ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರಗಳು. Welcome to my channel. Bigg Boss 12ರಿಂದ dog Satish eliminate ಆಗಿ 3 ವಾರಗಳೇ ಕಳೆದಿವೆ. ಆದರೂ ಅವರ ಮಾತುಗಳಿಗೆ ಫುಲ್ ಸ್ಟಾಪ್ ಬಿದ್ದಿಲ್ಲ. ವರ್ಲ್ಡ್ ನ್ಯೂಸ್ ಮಾಡೇ ಮಾಡ್ತೀನಿ ಎನ್ನುತ್ತಿರುವ ಡಾಗ್ ಸತೀಶ್ ದಿನಕ್ಕೊಂದು ಹೊಸ ಹೊಸ ಸ್ಟೋರಿಗಳನ್ನು ಮಾಧ್ಯಮಗಳ ಮುಂದೆ ಹೇಳ್ತಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ನಿಜವೋ ಅಥವಾ ಸುಳ್ಳೋ ಅನ್ನೋದು ಅವರಿಗಷ್ಟೇ ಗೊತ್ತು. ಇವೆರಡು ಒಂದೊಂದು ಅವರ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆಗ್ತಿರೋದಂತೂ ಸುಳ್ಳಲ್ಲ. ಇದೀಗ ಮತ್ತೊಂದು ಹೊಸ ಸ್ಟೋರಿಯನ್ನು ಆರೋಪವನ್ನು ಡಾಗ್ ಸತೀಶ್ ಮಾಡಿದ್ದಾರೆ. ಅದು ಕೂಡ ಗಿಲ್ಲಿ ನಟನ ಮೇಲೆ. ಏನದು ಈ ವಿಡಿಯೋದಲ್ಲಿ ತಪ್ಪದೆ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಕ್ಷಿತಾ ವಿನ್ನರ್, ಅವಳು ಕೊನೆ ತನಕ ಇದ್ರೆ ಮಜಾ. ಗಿಲ್ಲಿ ಸೆಕೆಂಡ್ ರನ್ನರ್ ಅಪ್ ಆಗಬಹುದು ಅವರ ಕಾಮಿಡಿಯಿಂದ. ಆದರೆ ಒಳಗಡೆ ತುಂಬ ತರಲೆ ಕೆಲಸ ಮತ್ತು ಕಳ್ಳತನ ಮಾಡ್ತಿದ್ದಾರೆ. ಅವರಿಗೆ ತುಂಬ ಕೆಟ್ಟ ಬುದ್ಧಿ ಇದೆ. ಆದರೆ ಗಿಲ್ಲಿ ಮಜಾ ಮಾಡೋದು ಮಾತ್ರ ತೋರಿಸ್ತಿದ್ದಾರೆ. ಯಾಕಂದರೆ ಒಳಗಡೆ ನಮ್ಮನ್ನೆಲ್ಲ ಮಾತನಾಡದೆ ಇರೋ ರೀತಿ ಮಾಡ್ತಿದ್ದು, ನಾನೇನಾದರೂ ಮಾತನಾಡೋಕೆ ಹೋದರೆ ಏ ಥೂ ಅನ್ನೋದು, ನಮಗೆ ಒಂದು ಅವಮಾನ ಮಾಡ್ತಿದ್ರು ಗಿಲ್ಲಿ ಎಂದು ರೇಡಿಯೋ ಸಿಟಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನೀಡಿದ ಸಂದರ್ಶನದಲ್ಲಿ ಡಾಗ್ ಸತೀಶ್ ಹೇಳಿಕೊಂಡಿದ್ದಾರೆ. ಇವರೆಲ್ಲ ಟ್ರೈನ್ಡ್ ಆಗಿ ಬಂದಿದ್ದಾರೆ. ಆಚೆ ಸೋಷಿಯಲ್ ಮೀಡಿಯಾದಲ್ಲಿ ಹ್ಯಾಂಡರ್ ಹೇಳಿಕೊಟ್ಟಿದ್ದಾರೆ. ನೀವು ಮಾತನಾಡಿದರೆ ನಿಮ್ಮನ್ನು ತೋರಿಸ್ತಾರೆ, ನೀವು ಮಾತನಾಡಿಲ್ಲ ಅಂದರೆ ನಿಮ್ಮನ್ನು ತೋರಿಸಲ್ಲ ಅಂತ. ನಾನೇನಾದರೂ ಹೇಳಿಕೊಳ್ಳೋಕೆ ಹೋದರೆ ಏ ಥೂ ಅಂದ್ಬಿಡ್ತಿದ್ರು. ಆಗ ನಮಗೆ ಮಾತನಾಡೋಕೆ ಎಲ್ಲಿಂದ ಮನಸ್ಸು ಬರುತ್ತೆ? ಬರೀ ಅವರು ಒಬ್ಬರೇ ಮಾತನಾಡಬೇಕು, ಒಬ್ಬರೇ ಹೈಲೈಟ್ ಆಗಬೇಕು ಅಂತ ಎಲ್ಲರನ್ನ ಗಿಲ್ಲಿ ತುಳಿತಿದ್ರು ಎಂದಿದ್ದಾರೆ ಡಾಗ್ ಸತೀಶ್. ಗಿಲ್ಲಿ ತುಂಬ ತಂದಿಟ್ಟು ತಮಾಷೆ ನೋಡ್ತಿದ್ರು. ಕಳ್ಳತನ ಅಂತೂ ನನ್ನದು ಹೆವಿ ಮಾಡಿ ಬಿಟ್ಟಿದ್ದಾರೆ. ಅದು ಏನೇನು ಅಂತ ಹೇಳೋ ಹಾಗಿಲ್ಲ. ಅದು ಓಸಿ ಗಿರಾಕಿ. ನಾನು ಬಟ್ಟೆ ತರಲ್ಲ, ಏನೂ ಇಲ್ಲ, ಇಲ್ಲಿ ಇರುವದ್ದೇ ಕಿತ್ತುಕೊಂಡು ಹಾಕಿಕೊಳ್ಳೋಣ ಅನ್ನೋ ಬುದ್ಧಿ ಗಿಲ್ಲಿಯದ್ದು. ಅವರು ಹಾಕಿದ್ದ ಅಷ್ಟು ಬಟ್ಟೆಗಳು ಇರೋ ಬರೋದೆಲ್ಲ ಅವರು ಒಂದೆರಡು ಬಟ್ಟೆಗಳನ್ನು ತಂದಿರಬಹುದು. ಬಿಟ್ಟರೆ ಅವರು ಹಾಕೋ ಬನಿಯನ್ ಕೂಡ ಕಂಡವರದ್ದೇ. ಗಿಲ್ಲಿ ಒಂಥರ ಓಸಿ ಗಿರಾಕಿ. ನನಗೆ ಆ ಕ್ಯಾರೆಕ್ಟರ್ ಇಷ್ಟ ಆಗಲಿಲ್ಲ ಎಂದು ಡಾಗ್ ಸತೀಶ್ ಆರೋಪಿಸಿದ್ದಾರೆ. ವೀಕ್ಷಕರೇ, ನಿಮ್ಮ ಅನಿಸಿಕೆ ಏನೆಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಮ ನೆಚ್ಚಿನ ಬಿಗ್ ಬಾಸ್ 12ರ ಸ್ಪರ್ಧಿ ಯಾರೆಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಅವರಿಗೆ ತಪ್ಪದೇ ವೋಟ್ ಮಾಡಿ.